ಎಲ್ರಿಗೂ ನಮಸ್ಕಾರ ರೈತ ಬಾಂಧವರೇ. ಇವತ್ತು ನಮ್ಮ ಕೃಷಿ ವಿಶ್ವವಿದ್ಯಾಲಯದಲ್ಲಿ 2025 ಅಂದರೆ ಕೃಷಿ ಮೇಳವನ್ನು ನಾವು 4 ದಿನಗಳ ಕೃಷಿ ಮೇಳವನ್ನು ನಾವು ಇಲ್ಲಿ ಆಯೋಜನೆ ಮಾಡ್ತಾ ಇದ್ದೇವೆ. ಈ ಒಂದು ಕೃಷಿ ಮೇಳದಲ್ಲಿ ನಮ್ಮ ಏನು ವಿಭಾಗ ಅಂತಂದರೆ ಕೃಷಿ ವ್ಯವಹಾರ ನಿರ್ವಹಣಾ ಸಂಸ್ಥೆ, ಈ ಒಂದು ಸಂಸ್ಥೆಯ ವತಿಯಿಂದ ರೈತರಿಗೆ ನಾವು ಕೃಷಿ ಮಾರುಕಟ್ಟೆಯ ಬಗ್ಗೆ ಅಗತ್ಯವಾಗಿರ್ತಕ್ಕಂಥ ಒಂದು ಮಾಹಿತಿಯನ್ನು ನೀಡಲಿಕ್ಕೆ ನಾವು ಈ ಒಂದು ಸ್ಟಾಲ್ನ ಇಲ್ಲಿ ಇಟ್ಟಿದ್ದೇವೆ. ಸೊ ಯಾಕೆಂದರೆ ರೈತರಿಗೆ ಬೆಳೆಯನ್ನು ಬೆಳೆಯೋದು ಒಂದು ಕಷ್ಟ, ಅದ್ರ ಜೊತೆಗೆ ಮಾರುಕಟ್ಟೆ ಮಾಡೋದು ಸಹ ಒಂದು ಚಾಲೆಂಜಿಂಗ್ ಆಗಿರುತ್ತೆ. ಹಾಗಾಗಿ ನಮ್ಮ ವಿಭಾಗದಿಂದ ಅಥವಾ ನಮ್ಮ ಸಂಸ್ಥೆಯಿಂದ ನಾವು ರೈತರಿಗೆ ಈ ಮಾರ್ಕೆಟ್ ಅಂದರೆ ಯಾವ ಯಾವ ಕೃಷಿ ಮತ್ತು ತೋಟಗಾರಿಕಾ ಬೆಳೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಒಂದು ಬೆಳೆಗಳಿಗೆ ನಾವು ಮಾರುಕಟ್ಟೆ ಹೇಗೆ ಮಾಡಬೇಕು ಮತ್ತು ಯಾವ ಯಾವ ಬೆಳೆಗಳಿಗೆ ಯಾವ ರೀತಿಯಾಗಿರ್ತಕ್ಕಂಥ ಮಾರುಕಟ್ಟೆಯನ್ನು ಮತ್ತು ಬೆಲೆಗಳನ್ನು ಹೇಗೆ ನಿಗದಿ ಮಾಡಬೇಕು ಮತ್ತು ಯಾವ ರೀತಿಯಾಗಿರ್ತಕ್ಕಂಥ ವಿಚಾರವನ್ನು ನಾವು ಇಲ್ಲಿ ಒಂದು ಡಿಸ್ಪ್ಲೇ ಮಾಡಿದ್ವಿ. ಈ ಒಂದು ಡಿಸ್ಪ್ಲೇಯಲ್ಲಿ ನಾವು ನೋಡಿದ್ದೇ ಆದರೆ ಇಲ್ಲಿ ಒಂದು ಬೆಲೆ ಮತ್ತು ಬೆಳೆ ಯಾವ ರೀತಿ 2015ರಿಂದ 2025ರ ತನಕ ಯಾವ ರೀತಿಯಾಗಿ ಬದಲಾವಣೆ ಆಗಿದೆ ಅನ್ನೋದನ್ನ ನಾವು ಕಂಪ್ಲೀಟಾಗಿ ಚಾರ್ಟ್ ಮುಖಾಂತರ ಇಲ್ಲಿ ನಾವು ಕೊಟ್ಟಿದ್ದೇವೆ. ಇದು ರೈತರಿಗೋಸ್ಕರ ಕೊಟ್ಟಿರ್ತಕ್ಕಂಥ ಒಂದು ಮಾಹಿತಿ. ಯಾಕೆಂದ್ರೆ ರೈತ ಉತ್ಪಾದನೆಯಲ್ಲಿ ಅವನು ಸಫಲನಾಗಿರ್ಬಹುದು, ಬಟ್ ಮಾರ್ಕೆಟಲ್ಲಿ ಅವನು ಫೇಲ್ಯೂರ್ ಆಗ್ತಾ ಇದ್ದಾನೆ. ಹಾಗಾಗಿ ಮಾರ್ಕೆಟ್ ಅವನಿಗೆ ನಿರ್ಣಾಯಕವಾಗಿರ್ತಕ್ಕಂಥ ಒಂದು ಹಂತ. ರೈತರು ತಾವೇ ತಮ್ಮ ವಸ್ತುಗಳಿಗೆ, ಉತ್ಪನ್ನಗಳಿಗೆ ಬ್ರ್ಯಾಂಡಿಂಗು ಮತ್ತು ಅವರೇ ನೇರ ಮಾರುಕಟ್ಟೆ ಮಾಡೋದ್ರ ಮುಖಾಂತರ ಖಂಡಿತ ರೈತರು ಅವರ ಆದಾಯವನ್ನು ದ್ವಿಗುಣಗೊಳಿಸಲಿಕ್ಕೆ ನಮಗೆ ಸಾಧ್ಯವಿದೆ. ಸೊ ರೈತರು ಏನು ಮಾಡ್ತಾರೆ, ಹಳೆ ಕಾಲದಲ್ಲಿರ್ತಕ್ಕಂಥ ಅಪ್ಪ ಹಾಕಿರ್ತಕ್ಕಂಥ ಆಲದ ಮರ ಅಂತಂದರೆ APMCಗಳಿಗೆ ಹೋಗುವಂಥದ್ದು, ಮತ್ತು ಹಲವು ಸ್ಥಳೀಯವಾಗಿರ್ತಕ್ಕಂಥ ಮಾರುಕಟ್ಟೆಗಳಿಗೆ ಕೊಡುವಂತಹ ತಮ್ಮ ಉತ್ಪನ್ನಗಳನ್ನು ಕೊಡುವಂಥದ್ದು, ಮತ್ತು ಇಮಿಡಿಯೇಟ್ ಅವ್ರಿಗೆ ಬಂದಿರತಕ್ಕಂಥ ಉತ್ಪನ್ನವನ್ನು ಇಮಿಡಿಯೇಟ್ ಮಾರ್ಕೆಟ್ ಮಾಡಿ ಅವರು ಲಾಸನ್ನು ಅನುಭವಿಸ್ತಾ ಇರ್ತಕ್ಕಂಥ ಒಂದು ಸನ್ನಿವೇಶಕ್ಕೆ ಇವತ್ತು ರೈತರು ಬಂದು ತಲುಪಿದ್ದಾರೆ. ಹಾಗಾಗಿ ಕರ್ನಾಟಕ ಸರ್ಕಾರ ಮತ್ತು ಭಾರತ ಸರ್ಕಾರ ರೈತರಿಗೆ ತಾವೇ ಓನ್ ಮಾರ್ಕೆಟಿಂಗ್ ಮಾಡ್ಕೊಳ್ಳಿಕ್ಕೆ ಇ-ನ್ಯಾಮ್ ಆಗಿರ್ಬೋದು ಅಥವಾ ಹಲವಾರು ವೇದಿಕೆಗಳನ್ನು ಸೃಷ್ಟಿ ಮಾಡಿದೆ. ಆದರೆ ರೈತರು ಇದ್ರೂ ಸಹ ರೈತರು ಅದನ್ನು ಸಫಲವಾಗಿ ಅವರು ಬಳಕೆ ಮಾಡ್ಕೊಂಡಿರ ಅವರು ನಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಸ್ಟಾಲ್ನ ಉದ್ದೇಶ ಮತ್ತು ಈ ಒಂದು ಕೃಷಿ ಮೇಳದ ಉದ್ದೇಶ ಪ್ರಮುಖವಾಗಿ ನಮ್ಮ ಒಂದು ವಿಭಾಗದ ಸಂಸ್ಥೆಯಿಂದ ನಾವು ಕೊಡುವಂತಹ ಮಾಹಿತಿ ಏನಂತಂದರೆ, ಎಲ್ಲ ಬೆಳೆಗಳಿಗೂ ಸಹ ನಾವು ಮುಂದಿನ ಅಂದಾಜು ಬೆಲೆಯನ್ನು ಸಹ ನಾವು ಕೊಟ್ಟಿದ್ದೇವೆ. ಇಲ್ಲಿ ನೋಡಿದ್ದೆ ಆದರೆ ಈರುಳ್ಳಿ ಬೆಳೆ ಆಗಿರ್ಬೋದು, ತೊಗರಿ ಆಗಿರ್ಬೋದು, ಟೊಮೆಟೊ ಆಗಿರ್ಬೋದು, ಅಡಿಕೆ ಆಗಿರ್ಬೋದು, ತೆಂಗಿನಕಾಯಿ ಆಗಿರ್ಬೋದು, ಅದ್ರ ಜೊತೆಗೆ ಮೆಕ್ಕೆಜೋಳ, ಭತ್ತ, ಆಲೂಗಡ್ಡೆ, ಹೆಸರುಕಾಳು, ಈ ವಿವಿಧ ರೀತಿಯಾಗಿರ್ತಕ್ಕಂತಹ ಬೆಳೆಗಳಿಗೆ ನಾವು ಮುಂದಿನ ದಿನಗಳಲ್ಲಿ ಅಥವಾ ಮುಂದಿನ ತಿಂಗಳುಗಳಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಬೆಲೆಯನ್ನ ನಾವು ನಿರೀಕ್ಷೆ ಮಾಡಬಹುದು ಅಂತ ನಾವು ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ನೋಡಿದ್ದೆ ಆದ್ರೆ ನಾವು ಒಂದು ಎಕ್ಸಾಂಪಲ್ ಕೊಡ್ತೀನಿ. ಈ ಒಂದು ಈರುಳ್ಳಿ ಬೆಳೆ ತಗೊಂಡ್ರೆ ಡಿಸೆಂಬರ್ 2025ಕ್ಕೆ ನಮಗೆ ಒಂದು ಕ್ವಿಂಟಾಲ್ಗೆ 1300ರಿಂದ 1450 ರೂಪಾಯಿ ಅಷ್ಟು ನಿರೀಕ್ಷೆ ಮಾಡಿದ್ದೇವೆ. ಅದ್ರ ಜೊತೆಗೆ Bengaluru ಮಾರುಕಟ್ಟೆಯಲ್ಲಿ 1400 ರೂಪಾಯಿಂದ 1550 ರೂಪಾಯಿಯಷ್ಟು ಒಂದು ಕ್ವಿಂಟಾಲ್ಗೆ ನಾವು ಬೆಲೆಯನ್ನ ನಿರೀಕ್ಷೆ ಮಾಡಿದ್ದೇವೆ. ಅಂದ್ರೆ ಮುಂದಿನ ಏನು ಅಂದಾಜು ಬೆಲೆಗಳನ್ನ ನಾವು ಕೊಟ್ಟಿರ್ತಕ್ಕಂಥದ್ದು. ಇದು ರೈತರಿಗೆ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಮಾಹಿತಿ. ಅದ್ರ ಜೊತೆಗೆ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅಂದ್ರೆ ಇದು ರೈತರಿಗೆ ವಿಮಾ ಯೋಜನೆ, ಅಂದ್ರೆ ರೈತರು ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ವಿಮೆಯನ್ನ ನೀಡುವಂತಹ ಒಂದು ಪ್ರಮುಖವಾಗಿರ್ತಕ್ಕಂಥ ಯೋಜನೆ. ಈ ಯೋಜನೆ ಮುಖಾಂತರ ರೈತರು ತಾವು ಏನು ಬೆಳೆದಿರ್ತಕ್ಕಂಥ ಬೆಳೆ ಏನಾದರೂ ಡ್ಯಾಮೇಜ್ ಆಯ್ತಂದ್ರೆ, ಅಥವಾ ಮಳೆ ಬರದೆ, ಅಥವಾ ಬರಗಾಲ ಬಂದು, ಅಥವಾ ಏನೋ ಮಾರ್ಕೆಟಲ್ಲಿ ಪ್ರೈಸ್ ಏನಾದರೂ ವೇರಿಯೇಷನ್ ಆದರೂ ಸಹ ಈ ಒಂದು ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅನ್ನೋದು ನಮಗೆ ರೈತರ ಕೈಯನ್ನು ಹಿಡಿಯುವಂತಹ ಒಂದು ವ್ಯವಸ್ಥೆ. ಆದರೆ ರೈತರು ಇದನ್ನ ಫಾಲೋ ಮಾಡಿದ್ದೆ ಆದರೆ, ಅಥವಾ ರೈತರು ಈ ಒಂದು ವಿಮಾ ಯೋಜನೆ, ಬೆಳೆ ವಿಮಾ ಯೋಜನೆಯನ್ನ ಪಡೆದಿದ್ದೆ ಆದರೆ ಖಂಡಿತ ಅವರು ಯಾವುದೇ ರೀತಿಯಾಗಿರ್ತಕ್ಕಂಥ ನಷ್ಟಗಳಿಗೆ ಒಳಪಡೋದಕ್ಕೆ ತೀರಾ ಕಡಿಮೆ ಇರುತ್ತೆ. ಅದೇ ರೀತಿ ನಮ್ಮ ಕೃಷಿ ವಿಶ್ವವಿದ್ಯಾಲಯದಲ್ಲಿ 1964ರಿಂದ 2025ರ ತನಕ ಯಾವ ಯಾವ ವೆರೈಟಿಯನ್ನು ನಾವು ಕೊಟ್ಟಿದ್ದೇವೆ, ಆ ವೆರೈಟಿಯನ್ನು ರಿಲೀಸ್ ಮಾಡಿರ್ತಕ್ಕಂಥ ಒಂದು ಮಾಹಿತಿಯನ್ನು ಸಹ ನಾವು ಕೊಟ್ಟಿರ್ತಕ್ಕಂಥದ್ದು. ಮತ್ತು ಅದರ ಇಂಪ್ಯಾಕ್ಟ್ ಅಂದರೆ ಅದರ ಪರಿಣಾಮ ಯಾವ ರೀತಿ ರೈತರಿಗೆ ತಲುಪಿದೆಯಾ, ಸಮರ್ಥವಾಗಿ ರೈತರಿಗೆ ತಲುಪಿದ್ಯಾ ಇಲ್ವಾ ಅನ್ನೋದು ಸಹ ನಮ್ಮ ಸಂಸ್ಥೆ ಮುಖಾಂತರ ನಾವು ಅನಲೈಸ್ ಮಾಡಿ ರೈತರಿಗೆ ಮಾಹಿತಿಯನ್ನು ನೀಡುವಂತಹ ಒಂದು ವ್ಯವಸ್ಥೆಯನ್ನು ಸಹ ನಾವು ಕಲ್ಪಿಸಿದ್ದೇವೆ. ಅದೇ ರೀತಿ ಬೆಳೆ ಸಮೀಕ್ಷೆ ಆಗಿರ್ಬೋದು, ಮತ್ತೆ ಪ್ರೊಕ್ಯೂರ್ಮೆಂಟ್ ಅಂತ ಕರಿತೀವಿ, ಕನಿಷ್ಠ ಬೆಂಬಲ ಬೆಲೆಯಡಿ ರಾಗಿ ಬೆಳೆಯನ್ನ ಹೇಗೆ ನಾವು ಇಲಾಖೆ ಅಂದ್ರೆ ಕೃಷಿ ಇಲಾಖೆ ಜೊತೆಗೆ ನಾವು ಏನು ಒಡಂಬಡಿಕೆ ಮಾಡಿಕೊಂಡು ನಮ್ಮ ರೈತರಿಗೆ ಯಾವ್ಯಾವ ರೀತಿಯಾಗಿರ್ತಕ್ಕಂತಹ ರಾಗಿಯನ್ನ ಪ್ರೊಕ್ಯೂರ್ಮೆಂಟ್ ಮಾಡುವಂತಹ ಹಂತಗಳನ್ನು ಸಹ ನಾವು ಈ ಒಂದು ಸ್ಟಾಲಲ್ಲಿ ಇಂಪ್ಲಿಮೆಂಟ್ ಮಾಡಿದ್ದೀವಿ. ಅದೇ ರೀತಿ ತಾಲೂಕುವಾರು ಮತ್ತೆ ಜಿಲ್ಲಾವಾರು ಮತ್ತೆ ಪ್ರದೇಶವಾರು ಬೆಲೆ ಮತ್ತು ಬೆಳೆ ಯಾವ ರೀತಿ ಬದಲಾವಣೆ ಆಗುತ್ತೆ ಅಂದ್ರೆ over the period of time ಯಾವ ರೀತಿ ಬೆಳೆ ಬದಲಾವಣೆ ಆಗಿದೆ, 2015-16ರಿಂದ ಹಿಡಿದು 2023-24ರ ತನಕ ಬೆಳೆ ಎಲ್ಲವೂ ಸಹ ಯಾವ ರೀತಿ ಎಕರೆವಾರು ಏರಿಯಾವಾರು ಬದಲಾವಣೆ ಆಗಿದೆ ಅನ್ನೋದು ಸಹ ಈ ಒಂದು ನಮ್ಮ ಈ ಸ್ಟಾಲಲ್ಲಿ ಕೊಟ್ಟಿರ್ತೇವೆ. ಖಂಡಿತ ಈ ಒಂದು ಸ್ಟಾಲಿಗೆ ಎಲ್ಲ ರೈತ ಬಾಂಧವರು ಭೇಟಿ ನೀಡಿ ತಮಗಿರ್ತಕ್ಕಂಥ ಮಾರುಕಟ್ಟೆ ಬಗ್ಗೆ ಮಾಹಿತಿ ಏನಾದರೂ ಇದ್ದರೆ ಬೇಕಾದರೆ ಖಂಡಿತ ಬಂದು ನೀವು ಈ ಒಂದು ಸದುಪಯೋಗ ಪಡಿಸ್ಕೊಂಡು ರೈತರು ತಾವು ಬೆಳೆದಿರ್ತಕ್ಕಂಥ ಬೆಲೆಗೆ ಉತ್ಕೃಷ್ಟವಾಗಿರ್ತಕ್ಕಂಥ ಬೆಲೆಯನ್ನು ನಿರೀಕ್ಷೆ ಮಾಡಬಹುದು. ನಾವು ವಿಜ್ಞಾನಿಗಳು ಸದಾ ನಮ್ಮ ವಿಶ್ವವಿದ್ಯಾಲಯ ರೈತರ ಒಂದು ಅಭಿವೃದ್ಧಿಗೋಸ್ಕರ, ರೈತರ ಕಾಳಜಿಗೋಸ್ಕರ, ರೈತರ ಏಳಿಗೆಗೋಸ್ಕರ, ರೈತರನ್ನ ಅಭಿವೃದ್ಧಿ ಮಾಡೋದಕ್ಕೋಸ್ಕರನೇ ಈ ಒಂದು Krishi ಮೇಳವನ್ನು 2025 ನವೆಂಬರ್ 13ರಿಂದ 16ರ ತನಕ ನಾವು ಇಲ್ಲಿ ಆಯೋಜನೆ ಮಾಡಿದ್ದೇವೆ. ಖಂಡಿತ ಬಂದು ಎಲ್ಲ ರೈತರು ಭಾಗವಹಿಸಿ ಮಾಹಿತಿಯನ್ನು ಪಡ್ಕೊಳ್ಳಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು. Thank you sir.